ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಅವರವರ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಹೆಚ್ಚು ಜನ ಸ್ಟೂಡೆಂಟ್ಗಳು ಹೇಗೆ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಇದಕ್ಕೆ ಬೇಕಾದಂಥ ಕೆಲವು ವಿಚಾರಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕ್ತಾರೆ ಮತ್ತು ಅದನ್ನು ಪಾಲಿಸ್ತಾರೆ. ಮೊದಲಿಗೆ ನಮ್ಮ ಬ್ರೈನು ಎಷ್ಟು ಕೆಪಾಸಿಟಿ ಹೊಂದಿದೆ ಅಂದರೆ, ನಮ್ಮ ಬ್ರೈನು ನಮ್ಮ ಬ್ರೈನನ್ನು ಕಂಪ್ಯೂಟರ್ ಆಗಿ ಏನಾದರೂ ನಾವು ಕನ್ವರ್ಟ್ ಮಾಡೋದಾದರೆ, ಶಾರುಖ್ ಖಾನ್ ಅವರ ಮನೆ ಮುಂಬೈಲಿ ಎಷ್ಟು ದೊಡ್ಡದಿದೆ ಅಷ್ಟು ದೊಡ್ಡ ಕಂಪ್ಯೂಟರನ್ನು ನಾವು ಸೃಷ್ಟಿಸಬೇಕಾಗತ್ತೆ. ಅಷ್ಟು ದೊಡ್ಡ ಕಂಪ್ಯೂಟರನ್ನು ನಾವು ರಚಿಸಬೇಕಾಗತ್ತೆ. ಅಷ್ಟು ದೊಡ್ಡ ಕಂಪ್ಯೂಟರನ್ನು ರಚಿಸಿದ ನಂತರ ಅದನ್ನು ಪ್ರಾಸೆಸ್ ಮಾಡೋಕ್ಕೆ ಅದಕ್ಕಿಂತ ದೊಡ್ಡ ರೀತಿಯಾದಂಥ ಪವರ್ ಸೆಂಟ್ರನ್ನಾಗಿರ್ಬೋದು, ಬೇಕಾದಂಥ ಹಾರ್ಡ್ವೇರ್ಗಳನ್ನಾಗಿರ್ಬೋದು, ಇದನ್ನೆಲ್ಲ ರಚಿಸಬೇಕಾಗತ್ತೆ. ಅಷ್ಟು ವಿಶಾಲವಾಗಿರುತ್ತೆ ನಮ್ಮ ಬ್ರೈನಿನ ಕೆಪಾಸಿಟಿ ಸ್ನೇಹಿತರೆ. ನಂತರ ಸ್ಟೂಡೆಂಟ್ಗಳು ನಮ್ಮ ತಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಬಯಸೋದು ಉತ್ತಮ ರೀತಿಯಲ್ಲಿ ಓದಬೇಕು, ಒಳ್ಳೆ ರೀತಿಯಲ್ಲಿ ಅಂಕಗಳನ್ನು ಪಡಿಬೇಕು, ಉತ್ತಮವಾದ ವಿಚಾರಗಳು ನಮಗೆ ಬೇಗ ನೆನಪಿಗೆ ಬರಬೇಕು. ಇಂಥ ಹಲವಾರು ಕಾರಣಗಳಿಗೆ ಇದೆಲ್ಲವೂ ಕೂಡ ಅನ್ವಯ ಆಗುತ್ತೆ. ಮೊದಲನೇದಾಗಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಸ್ಟೂಡೆಂಟ್ಗಳು ಎಲ್ಲಿ ಸೋಲ್ತಾರೆ ಅಂದರೆ, ಒಂದು ಎಕ್ಸಾಂಪಲ್ ಹೇಳ್ತೇನೆ. ನಾನು ನಾಳೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಓದಬೇಕು ಅಂತ ಅವರು ಅಲಾರಾಮ್ ಇಟ್ಟಿರ್ತಾರೆ. ಆದರೆ ಐದು ಗಂಟೆಗೆ ಅಲಾರಾಮ್ ಇಟ್ಟಿರ್ತಾರೆ, ಐದು ಗಂಟೆ ಅಲಾರಾಮ್ ಬಡಿಯುತ್ತೆ. ಆ ಅಲಾರಾಮ್ ಅಲಾರಾಮನ್ನ ಸ್ಟಾಪ್ ಮಾಡಿಬಿಟ್ಟು ಆರು ಗಂಟೆಗೆ ಎದ್ದೇಳೋಣ, ಆರು ಗಂಟೆಗೆ ಓದೋಣ ಅಂತ ಹೇಳ್ಬಿಟ್ಟು ಮತ್ತೆ ಮಲ್ಕೊಳ್ತಾರೆ. ಮತ್ತೆ ಆರು ಗಂಟೆ ಬಡಿಯುತ್ತೆ, ಸರಿ ಇವತ್ತು ಏನೋ ಲೇಟ್ ಆಯಿತು, ನಾಳೆ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋಣ, ಈ ರೀತಿ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾರೆ. ಇದು ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಪ್ರತಿ ಸಲ ಕೂಡ ಓದಬೇಕು ಅಂತ ಕೂತಾಗ ಸೊ ನಮ್ಮ ಬ್ರೈನು ನಮಗೆ ಮೋಸವನ್ನು ಮಾಡ್ತಿರುತ್ತೆ, ನಮ್ಮನ್ನು ಫೂಲ್ ಮಾಡ್ತಿರುತ್ತೆ. ಅದನ್ನು ಮೊದಲಿಗೆ ನಾವು ತಡಿಬೇಕು. ನೀವು ಐದು ಗಂಟೆಗೆ ಓದಕ್ಕೆ ಕೂತ್ಕೊಳ್ತೀರಿ ಅಂದಾಗ ನಿಮ್ಮ ಬ್ರೈನ್ ಹೇಳುತ್ತೆ ಆರೂವರೆಗೆ ಓದು, ಆರು ಗಂಟೆಗೆ ಓದು, ಸ್ವಲ್ಪ ಈಗ ಬೇರೆ ಏನೋ ಕೆಲಸ ಮಾಡಂತ. ಆಗ ನಾವು ಬ್ರೈನ್ನ ಫುಲ್ ಮಾಡಬೇಕು. ಇಲ್ಲ, ಫಸ್ಟ್ ನಾನು ಓದ್ತೇನೆ, ಫಸ್ಟ್ ನಾವು ಓದಿ ಮುಗಿಸಿದ ನಂತರ ಮತ್ತೆ ನನ್ನ ಕೆಲಸನ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾವು ಬ್ರೈನ್ ನಮಗೆ ಏನೇ ಫೂಲ್ ಮಾಡಿದ್ರು ಕೂಡ ಅದನ್ನು ನಾವು ತಗೊಳ್ದೆ ಖಂಡಿತವಾಗಿಯೂ ಆ ಕ್ಷಣದಲ್ಲಿ ಪುಸ್ತಕವನ್ನು ಇಟ್ಕೊಂಡು ಓದೋಕ್ಕೆ ಶುರು ಮಾಡಿಬಿಟ್ಟು ಶುರು ಮಾಡಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವು ನಿರಂತರವಾಗಿ ಓದ್ತಿದ್ರೆ ಆಟೋಮೆಟಿಕ್ಕಾಗಿ ಆ ಬ್ರೈನು ನಮ್ಮ ಕಂಟ್ರೋಲ್ ಬರುತ್ತೆ. ಖಂಡಿತ ಮತ್ತೆ ಆ ಓದನ್ನು ನಾವು ಮುಂದುವರಿಸ್ಬೋದು. ಪ್ರತಿ ಸಲ ಕೂಡ ಅಷ್ಟೇ, ಇವತ್ತಾಯಿತು ಮತ್ತೆ ನಾಳೆ ಮತ್ತೆ ಅದೇ ಥರ ಬ್ರೈನ್ ನಮಗೆ ಫುಲ್ ಮಾಡೋಕ್ಕೆ ಬರುತ್ತೆ. ಬ್ರೈನ್ ನಮಗೆ ಫುಲ್ ಮಾಡೋಕ್ಕೆ ಬಂದಾಗ ನಾವು ಬ್ರೈನ್ಗೆ ಅದೇ ಥರ ಫುಲ್ ಮಾಡಬೇಕು. ಇದು ನಿರಂತರವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಅದೇ ರೀತಿ ನಾವು ಅದನ್ನು ನಿರ್ವಹಿಸ್ಕೊಂಡು ಹೋದಾಗ ಆಮೇಲೆ ಆಟೋಮೆಟಿಕ್ಕಾಗಿ ಬ್ರೈನು ನಮ್ಮ ಕಂಟ್ರೋಲ್ ಬರುತ್ತೆ. ನಾವು ಯಾವ ಕ್ಷಣದಲ್ಲಿ ಓದಬೇಕಂತ ಬಯಸ್ತೀವೋ ಆ ಕ್ಷಣದಲ್ಲಿ ಓದೋಕ್ಕೆ ಅದು ಕೂಡ ಸಿದ್ಧವಾಗುತ್ತೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂದರೆ, ನಾವು ಯಾವುದೇ ಕಾರಣಕ್ಕೂ ಈಗ ಒಂದು ಪುಸ್ತಕ ತಗೊಂಡು ಒಂದು ಗಂಟೆ ಓದ್ತೇವೆ, ಎರಡು ಗಂಟೆ ಓದ್ತೇವೆ ಅಂತ ಅನ್ಕೊಳ್ಳಿ. ಎರಡು ಗಂಟೆ ಓದಿದ ನಂತರ ಆ ಓದು ಮುಗಿಸಿದ ನಂತರ ತಕ್ಷಣಕ್ಕೆ ಮತ್ತೆ ಒಂದರಿಂದ ಎರಡು ಗಂಟೆಗಳ ಕಾಲ ಬೇರೆ ಯಾವುದೇ ಒಂದು ಕೆಲಸಕ್ಕೆ ನಮ್ಮನ್ನು ನಾವು ತೊಡಕೊಳ್ಬಾರ್ದು. ಓದಿದ ನಂತರ ಮತ್ತೆ ಸ್ವಲ್ಪ ಫೋನ್ ನೋಡ್ತೀನಿ, ಫೇಸ್ಬುಕ್ ನೋಡ್ತೀನಿ, ವಾಟ್ಸಪ್ ನೋಡ್ತೀನಿ, ಇಲ್ಲ ಟಿ ವಿ ನೋಡ್ತೀನಿ, ಇಲ್ಲ ಹೋಗಿ ಆಟ ಆಡ್ತೀನಿ. ಈ ಕಡೆ ಏನಾದರೂ ನಮ್ಮ ಬ್ರೈನ್ನ ಡೌ ನಾವೇನಾದರೂ ಡೈವರ್ಟ್ ಮಾಡಿದಾಗ, ಆ ಕಡೆ ತಗೊಂಡಾಗ ಈ ಸಂಪೂರ್ಣವಾಗಿ ಓದಿದ್ದು ನಮ್ಮ ಮೆಮೊರಿಯಲ್ಲಿ ಕೂತ್ಕೊಳ್ಳೋಕ್ಕೆ ತುಂಬ ಕಷ್ಟ ಇದೆ. ಆ ಎರಡು ಗಂಟೆಗಳ ಕಾಲ ನಾವು ಎರಡು ಗಂಟೆ ಓದ್ತೀವ, ಓದಿದ ನಂತರ ನಂತರ ಒಂದು ಒಂದೂವರೆ ಎರಡು ಗಂಟೆಗಳ ಯಾವುದೇ ಕೆಲಸವನ್ನು ನಾವು ಮಾಡದೆ ಮೌನವಾಗಿ ಕೂತ್ಕೊಂಡು ನಾವು ಓದಿರೋದನ್ನು ಮತ್ತೆ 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 ರೀಕಾಲ್ ಮಾಡಿ ಅದನ್ನೇ ಯೋಚನೆ ಮಾಡಿ ಅದನ್ನು ಒಂದು ಸಲ ಸಂಪೂರ್ಣವಾಗಿ ಎರಡರಿಂದ ಎರಡೂವರೆ ಗಂಟೆಯಷ್ಟು ಕಾಲ ಯೋಚನೆ ಮಾಡಿ ಅದನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹಾಕಿದ್ರೆ ಮತ್ತದು ಯಾವತ್ತಿಗೂ ಕೂಡ ಅದು ಡಿಲೀಟ್ ಆಗಲ್ಲ, ಅದು ಅದೇ ರೀತಿಯಾಗಿ ನೆನಪಲ್ಲಿ ಉಳಿಯುತ್ತೆ. ಆ ನೆನಪಲ್ಲಿ ಉಳಿಬೇಕಂದ್ರೆ ಮತ್ತೆ ನಾನಾ ರೀತಿಯಾದಂಥ ಕೆಲಸಗಳನ್ನು ನಾವು ತೊಡ್ಕೊಳ್ಬೇಕು ಸ್ನೇಹಿತರೆ. ಅದು ಯಾವ ರೀತಿ ಕೆಲಸಗಳಂದರೆ, ಮೊದಲನೇದಾಗಿ ಯಾವುದೇ ರೀತಿಯಾದಂಥ ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಈ ದುಶ್ಚಟಗಳು ಇರಬಾರ್ದು. ಎರಡನೇದು, ಸಕ್ಕರೆಯನ್ನು ಅತಿಯಾಗಿ ಸೇವನೆ ಮಾಡಬಾರ್ದು. ಮೂರನೇದು, ಆರೋಗ್ಯಕರವಾದಂಥ ಆಹಾರಗಳನ್ನು ಸೇವನೆ ಮಾಡಬೇಕು. ಹೊರಗಿನ ಫುಡ್ಗಳು, ಈ ಜಂಕ್ ಫುಡ್ ಆಗಿರ್ಬೋದು, ಹೊರಗಿನ ಆಹಾರಗಳನ್ನು ಅತಿ ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಮತ್ತು ತರಕಾರಿ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಇದನ್ನು ಸೇವನೆ ಮಾಡೋದ್ರಿಂದ ಆ ನೆನಪಿನ ಶಕ್ತಿಗೆ, ಆ ಬ್ರೈನ್ಗೆ ಅದು ಕೆಲಸ ಉತ್ತಮವಾಗಿ ಮಾಡುತ್ತೆ ಅನ್ನೋದಂತ ಹಲವಾರು ಜನರು ನಮ್ಮ ಹಿರಿಯರು ಕೂಡ ಹೇಳಿದ್ದಾರೆ, ಅದು ಸತ್ಯ ಕೂಡ. ಆದರೆ ನಾವು ಉತ್ತಮವಾದ ಆಹಾರ ಸೇವಿಸ್ತೇವೆ, ಅದ್ರ ಜೊತೆಗೆ ಈ ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಇದು ಅತಿಯಾಗಿ ಟೀ ಕಾಫಿ ಕುಡಿಯೋದಾಗಿರ್ಬೋದು, ಇಲ್ಲ ಬೇರೆ ಜಂಕ್ ಫುಡ್ಗಳನ್ನು ತಿನ್ನೋದಾಗಿರ್ಬೋದು, ಇದನ್ನೆಲ್ಲ ಸೇವನೆ ಮಾಡೋಕ್ಕೆ ಹೋದರೆ ಅದು ಆಟೋಮೆಟಿಕ್ಕಾಗಿ ಮತ್ತೆ ಕೂಡ ನಮ್ಮಲ್ಲಿ ನೆನಪಿನ ಶಕ್ತಿಯನ್ನು ಅದು ಕುಗ್ಗಿಸ್ತಾ ಹೋಗುತ್ತೆ, ಅದು ಹೆಚ್ಚಿಸೋಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಆದರೆ ನಾವು ಏನು ಪರಿಶ್ರಮ ಪಡ್ತೀವೋ ಅದಕ್ಕೆ ತಕ್ಕ ರೀತಿ ಅದೇ ರೀತಿಯಲ್ಲಿ ಕೂಡ ನಾವು ಕೂಡ ನಡ್ಕೊಳ್ಬೇಕಾಗತ್ತೆ. ನಂತರ ಆಗಿ ಬರೋದು, ನಮ್ಮ ಬ್ರೈನ್ಗೆ ಕೆಲವು ಕೆಲಸಗಳನ್ನು ನಾವೇ ಕೊಡಬೇಕು, ಸ್ವಂತವಾಗಿ ಯೋಚನೆ ಮಾಡುವಂತಹ ಕೆಲಸಗಳನ್ನು ಕೊಡಬೇಕು. ಒಂದು ಕತೆ ಬರೆಯೋದಾಗಿರ್ಬೋದು, ಕವನ ಬರೆಯೋದಾಗಿರ್ಬೋದು, ಇಲ್ಲ ಚೆಸ್ ಆಟ ಆಡಿರ್ಬೋದು. ಸ್ವಂತವಾಗಿ ಬ್ರೈನ್ ತನ್ನಷ್ಟಕ್ಕೆ ತಾನೇ ಯೋಚನೆ ಮಾಡಿ ಹೊಸತ್ತೊಂದು ಹುಡುಕಾಟದಲ್ಲಿ ಪ್ರತಿದಿನ ಅದನ್ನು ನಾವು ಒಂದು ಅರ್ಧ ಗಂಟೆನ ಒಂದು ಗಂಟೆನ ಈ ರೀತಿ ಆ ಬ್ರೈನ್ಗೆ ಕೆಲಸ ಕೊಟ್ಟಾಗ ಹೋಗ್ತಾ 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 ಆ ನೆನಪಿನ ಶಕ್ತಿ ಅನ್ನೋದು ನಮಗೆ ಉಳಿಯೋಕ್ಕೆ ಸಾಧ್ಯ. ಆ ನೆನಪಿನ ಶಕ್ತಿ ಉಳಿಬೇಕಂದ್ರೆ ಇದೇ ರೀತಿ ಅನೇಕ ವಿಚಾರಗಳನ್ನು ನಾವು ಪಾಲಿಸಬೇಕು. ಈಗ ಸಾಮಾನ್ಯ ವಿಷಯಕ್ಕೆ ಬರೋದಾದರೆ, ಒಂದು ದಿನದಲ್ಲಿ ಸುಮಾರು ನಲವತ್ತ ಒಂಬತ್ತು ಪರ್ಸೆಂಟ್ಗಳಷ್ಟು ನಾವು ಬೇಡದೇ ಇರುವಂಥ ಯೋಚನೆಗಳಿಗೇನೆ ನಮ್ಮ ಬ್ರೈನನ್ನು ಸೀಮಿತ ಇರ್ತೇವೆ. ಒಂದು ದಿನಕ್ಕೆ ಕಮ್ಮಿ ಅಂದರೂ ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರದವರೆಗೂ ಹೊಸ ಯೋಚನೆಗಳು ನಮ್ಮ ಬ್ರೈನಲ್ಲಿ ಬರ್ತಾ ಇರುತ್ತೆ. ಸೆಕೆಂಡ್ಗೆ ನಾಲ್ಕರಿಂದ ಐದು ಯೋಚನೆಗಳು. ಈ ಐದು ಯೋಚನೆಗಳಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಯೋಚನೆಗಳು ನಡೆದು ಹೋಗಿರುತ್ತೆ, ನಮಗೆ ಬೇಡದಾಗಿರುತ್ತೆ. ಇಂಥ ವಿಚಾರಗಳ ಇಂಥ ವಿಚಾರಗಳ ಬಗ್ಗೆ ಆ ಬ್ರೈನನ್ನು ಅದಕ್ಕೆ ಕಂಟ್ರೋಲ್ಗೆ ನಾವು ತರಬೇಕಾಗುತ್ತೆ. ಬೇರೆ ಯಾವುದೇ ಒಂದು ಬೇಕ ಬೇಡದೇ ಇರುವಂಥ ವಿಚಾರಗಳನ್ನು ಪದೇ ಪದೇ ಯೋಚನೆ ಮಾಡೋದಾಗಿರ್ಬೋದು, ಅದರ ಬಗ್ಗೆ ಕೊರಗುದಾಗಿರ್ಬೋದು, ಇಲ್ಲ ಅದನ್ನೇ ಯೋಚನೆ ಮಾಡ್ತಿರ್ಬೇಕು ಇರೋದಾಗಿರ್ಬೋದು, ಇಂಥ ಅನೇಕ ವಿಚಾರಗಳನ್ನು ನಾವು ತಡೆಗಟ್ತಾ ಹೋದಾಗ ಅದರ ಜೊತೆಗೆ ಓದು, ಓದಿನ ಜೊತೆಗೆ ನಿಯಮವಾದ ನಿಯಮಬದ್ಧವಾದ ಕ್ರಮಬದ್ಧವಾದ ಆಹಾರ ಸೇವನೆ, ಆಹಾರ ಸೇವನೆ ಜೊತೆಗೆ ನಮ್ಮ ನಡವಳಿಕೆ ಮತ್ತು ನಮ್ಮ ಬ್ರೈನ್ಗೆ ನಾವು ಕೊಡುವಂಥ ಎಕ್ಸಸೈಸ್ಗಳು, ಹೊಸ ರೀತಿಯಾದಂಥ ಯೋಚನೆಗಳು, ಇಂಥ ಇದನ್ನು ಪ್ರತಿದಿನ ನಾವು ಮಾಡ್ತಾ ಹೋದಾಗ ಮಾತ್ರ ಹಂತ ಹಂತವಾಗಿ ಹಂತ ಹಂತವಾಗಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಯಾರೇ ಸುಮಾರು ಜನ ಹೇಳಿರ್ಬೋದು ಎಂಟು ದಿನದಲ್ಲೇ ಹೆಚ್ಚಿಸ್ಕೊಳ್ಬೋದು, ಒಂಬತ್ತು ದಿನದಲ್ಲೇ ಹೆಚ್ಚಿಸ್ಕೊಳ್ಬೋದು. ಎಂಟು ದಿನ ಒಂಬತ್ತು ದಿನ ನಾವು ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕಂದ್ರೆ ಎಂಟು ದಿನ ಒಂಬತ್ತು ದಿನ ಸಾಧ್ಯವಿಲ್ಲ. ಕಮ್ಮಿ ಅಂದ್ರೂ ಒಂದು ಎರಡರಿಂದ ಮೂರು ತಿಂಗಳ ಕಾಲ ನಿರಂತರವಾಗಿ ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟದನ್ನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಕಂಟಿನ್ಯೂ ಮಾಡ್ಕೊಂಡು ಹೋದಾಗ ಮಾತ್ರ ಕ್ರಮೇಣವಾಗಿ ನೆನಪಿನ ಶಕ್ತಿ ಅತಿ ಹೆಚ್ಚಾಗಿ ನಮಗೆ ಉಪಯೋಗಕ್ಕೆ ಬರುತ್ತೆ, ಹೆಚ್ಚಿಸೋಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಈ ವಿಚಾರವನ್ನು ನಾಲ್ಕು ಜನಕ್ಕೆ ತಿಳಿಸ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿದ್ದರೆ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.